Ragi mudde ಊಟ. ಇದಕ್ಕೆ ನಾನು ರಾಗಿ ಮುದ್ದೆಗೆ ಜೊತೆಗೆ ನಾನಿಲ್ಲಿ mulangichutny ಮಾಡಿದ್ದೀನಿ, ಮತ್ತು ಮಜ್ಜಿಗೆ ಸಾಂಬಾರು ಮಾಡಿದ್ದೀನಿ, ಮೊಸರು ಇದೆ, ರೈಸ್ ಇದೆ, ರೈಸ್ ಮಾಡಿದ್ದೀನಿ. ಎರಡು ನಮೂನೆ ಉಪ್ಪಿನಕಾಯಿ ಇದೆ, ಒಂದು ಮಾವಿನಕಾಯಿ ಉಪ್ಪಿನಕಾಯಿ, ಒಂದು ಹುಣಸೆಕಾಯಿ ಉಪ್ಪಿನಕಾಯಿ, ಮತ್ತು ರಾಗಿ ಹಪ್ಪಳ ಕೂಡ ನಾನು ಸುಟ್ಟಿಟ್ಟಿದ್ದೀನಿ. ಎಣ್ಣೆ ಹಾಕಿ ಕರ್ದಿಲ್ಲ. ಈ ಹಳ್ಳಿಗಳಲ್ಲೆಲ್ಲ ಇದೇ ಥರನೇ ಇರುತ್ತೆ ಊಟ, ತುಂಬ ಚೆನ್ನಾಗಿರುತ್ತೆ ಊಟ ಇದು. ಹಾಗಾದರೆ ಈ ರೆಸಿಪಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮಜ್ಜಿಗೆ ಸಾರು ಮಾಡೋದಕ್ಕೆ ನಾನಿಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಅಕ್ಕಿ, ಅಂದರೆ ರೇಷನ್ ಅಕ್ಕಿ ಆಗಿರ್ಬೋದು, ಯಾವುದೇ ನೀವು ಮನೇಲಿ ಏನಾದರೂ ಸೋನಾ ಮಸೂರಿ ಅಕ್ಕಿ ಯಾವುದಾದ್ರೂ ಮಾಡ್ತಿರ್ತೀರಲ್ಲ ನಾನು ಆ ಅಕ್ಕಿ, ಮತ್ತು 1-2 ಟೇಬಲ್ ಸ್ಪೂನಷ್ಟು ಬೇಳೆ, ತೊಗರಿ ಬೇಳೆ, ಅದನ್ನು ಒಂದು 2 ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೀನಿ ನಾನು. ನೆನೆಸ್ಬಿಟ್ಟು ಈ ಥರ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ ಮಜ್ಜಿಗೆ ಸಾರು ಮಾಡೋದಕ್ಕೆ. ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನಾನು ಇದನ್ನ ನೆನೆಸಿದ್ನಲ್ವ ಅಕ್ಕಿ ಮತ್ತು ಬೇಳೆ, ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಳ್ಳಿ. ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 15 ಹೆಸರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಮೆಣಸು ತೊಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಕಾಳು ತೊಗೊಂಡಿದ್ದೀನಿ. ಯಾಕಂದರೆ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ. ನಾನು ಇದು ಈ ಕ್ವಾಂಟಿಟಿಯಲ್ಲಿ ಒಂದು ಎಷ್ಟು 4 ಜನಕ್ಕೆ ಆಗೋಷ್ಟಷ್ಟೇ ಮಾಡ್ತಾ ಇರೋದು. ಇವಾಗ ಅಷ್ಟು ನಾನಿಲ್ಲಿ ಗ್ರೈಂಡಿಗೆ ಹಾಕ್ಕೊತಾ ಇದ್ದೀನಿ, ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ, 1-2 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ ಹಾಕ್ಕೊತಿದ್ದೀನಿ. ಫ್ರೆಶ್ ಕಾಯಿ ತುರಿ ಅಲ್ವಾ, ಅದನ್ನೇ ಹಾಕ್ಕೊತಾ ಇದ್ದೀನಿ ನಾನು. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಅಂದರೆ ಅರ್ಧ ಟೇಬಲ್ ಸ್ಪೂನಷ್ಟು ಇಲ್ಲ, ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಕಲರ್ಗೋಸ್ಕರ ಮತ್ತು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನ ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ನೀರೇನು ಹಾಕೊಳಕ್ಕೆ ಹೋಗ್ಬಾರ್ದು ಮೊದಲಿಗೆನೆ. ಇಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ರುಬ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಮೊದಲಿಗೆ ನೀರು ಹಾಕ್ಕೊಂಡಿದ್ದಿಲ್ಲ, ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ರುಬ್ಕೋಬೇಕಿದನ್ನ. ನೋಡಿ, ಇಲ್ಲಿ ನಾನು ಈ ಥರ ರುಬ್ಕೊಂಡಿದ್ದೀನಿ, ಇಲ್ಲ ಈ ಥರ. ಈಗ ನೆಕ್ಸ್ಟು ಇಲ್ಲಿ ಮಜ್ಜಿಗೆ ತೊಗೊಂಡಿದ್ದೀನಿ, ಒಂದು 3/4 ಲೀಟ್ರಷ್ಟು ಮಜ್ಜಿಗೆ ತೊಗೊಂಡಿದ್ದೀನಿ ನಾನು. ಮಜ್ಜಿಗೆ ಕೂಡ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಇದರಲ್ಲೇ ಇರಬೇಕು ಯಾವಾಗ್ಲೂ. ಹುಳಿ ಮಜ್ಜಿಗೆ, ತೀರಾ ಹುಳಿ ಮಜ್ಜಿಗೆ ತಗೊಳಕ್ಕೆ ಹೋಗ್ಬಾರ್ದು. ಫ್ರೆಶ್ ಮಜ್ಜಿಗೆನೇ ತೊಗೊಂಡು ಯಾವಾಗಲೂ ಮಜ್ಜಿಗೆ ಸಾಂಬಾರು ಮಾಡ್ಕೋಬೇಕು. ಇವಾಗ ಇದಕ್ಕಷ್ಟು ಹಾಕ್ತಾಯಿದ್ದೀನಿ ನಾನೀಗ. ಏನು ಮಸಾಲೆ ಎಲ್ಲ ರುಬ್ಕೊಂಡಿದ್ನಲ್ವ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಟೈಮು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಬಿಟ್ಟು ಇಲ್ಲಿ ಒಂದು ಸ್ಟ್ರೈನರ್ ತೊಗೊಂಡಿದ್ದೀನಿ. ಸ್ಟ್ರೈನರ್ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪನೇ ಮಜ್ಜಿಗೆ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಫಿಲ್ಟರ್ ಮಾಡ್ಕೋಬೇಕು. ಯಾಕಂದರೆ ಈಗ ಮಸಾಲೆ ಹಾಕಿರ್ತೀವಲ್ವ, ಅದೆಲ್ಲ ತರಿ ತರಿ ಆಗಿರುತ್ತೆ. ಈ ಥರ ಮಸಾಲೆ ಹಿಂಗೆ ಈ ಥರ ಮಜ್ಜಿಗೆ ಎಲ್ಲ ಸೋಸ್ಕೊಂಡು ಈ ಥರ ಮಾಡೋದ್ರಿಂದ ಮಜ್ಜಿಗೆ ಸಾರು ಗಟ್ಟಿ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಫಿಲ್ಟರ್ ಮಾಡ್ಕೋಬೇಕು ಅಷ್ಟು ನಾವು.
ಈ ಥರ ಅಂದರೆ ಎಲ್ಲ ಇದಾಗುತ್ತದು. ಮತ್ತು ಮಜ್ಜಿಗೆದಿಂದದು ಮಸಾಲೆದ್ದು ಎಲ್ಲದೂ ಫಿಲ್ಟರ್ ಆಗುತ್ತೆ. ಮಜ್ಜಿಗೆ ಸಾರು ಹಂಗೆ ಮಾಡಿಬಿಟ್ರೆ ಏನಾಗುತ್ತೆ ಅಂದರೆ ಮಜ್ಜಿಗೆ ಸಾರು ಬೇಗನೆ ಗಟ್ಟಿ ಆಗಿಬಿಡುತ್ತೆ. ಈ ಥರ ಮಾಡೋದ್ರಿಂದ ಮಜ್ಜಿಗೆ ಸಾಂಬಾರು ಗಟ್ಟಿ ಆಗೋದಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಮಾಡ್ಕೋಬೇಕು. ಈ ಥರ ಎಲ್ಲ ಇದೇ ಥರನ ಫಿಲ್ಟರ್ ಈಗ ನಾನಿಲ್ಲಿ ನೋಡಿ ಇಲ್ಲಿ ಫಿಲ್ಟರ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀವು ಇದು ಬೇಕಿದ್ರೆ ಮಸಾಲೆ ರುಬ್ಕೋಬೇಕಾದ್ರೆ ಹಸಿ ಶುಂಠಿ ಕೂಡ ಹಾಕ್ಕೋಬೋದು, ಅದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾವು ನೆಕ್ಸ್ಟ್ ಇಲ್ಲಿ ಕಾದಿದ್ದು ಈ ಟೈಮಲ್ಲೇ ನಾನು ಸಾಸಿವೆ ಕಾಳು ಹಾಕ್ಕೊತಾ ಇದ್ದೀನಿ. ಒಂದೆರಡರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋಬೇಕು. ಮಜ್ಜಿಗೆ ಸಾರಿಗೆ ಎಣ್ಣೆ ಯಾವಾಗಲೂ ಜಾಸ್ತಿನೇ ಇರಬೇಕು. ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ತಾ ಇದ್ದೀನಿ ನಾನು. ಯಾವಾಗಲೂ ಈರುಳ್ಳಿನ ಜಾಸ್ತಿನೇ ಹಾಕ್ಕೋಬೇಕು ಮಜ್ಜಿಗೆ ಸಾಂಬಾರಿಗೆ, ಚೆನ್ನಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಇತ್ತು, ಒಂದೇ ಒಂದು ಹಸಿಮೆಣ್ಸಿಕಾಯಿನ ಈ ಥರ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕೆಲ್ಲನ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಯಾವಾಗಲೂ ನಾವು ಜಾಸ್ತಿ ಸ್ಟೀಲಿನ ಪಾತ್ರನೇ ಯೂಸ್ ಮಾಡಬೇಕು. ಈ ನಾನ್ ಸ್ಟಿಕ್ಕು ಜಾಸ್ತಿ ಯೂಸ್ ಮಾಡಬಾರ್ದು. ಪಾತ್ರೆಗಳನ್ನ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಜಾಸ್ತಿ ಆದಷ್ಟು ನೀವು ಸ್ಟೀಲಿನ ಪಾತ್ರನೇ ಯೂಸ್ ಮಾಡೋದು ಒಳ್ಳೇದಂತಲೇ ಹೇಳ್ತಾ ಇದ್ದೀನಿ. ಇದು ಮಜ್ಜಿಗೆ ಸಾಂಬಾರಿಗೆ ನೀವು ಶುಂಠಿ ಕೂಡಗಿನೂ ಮಸಾಲೆ ಮಾಡ್ತೀವಲ್ಲ ಅವಾಗ ಬೇಕಾದರೂ ಹಾಕ್ಕೋಬೋದು, ಬೇಡ ಅಂತ ಸ್ಕಿಪ್ ಮಾಡ್ಕೋಬೋದು. ನಾನೇನು ಇವತ್ತು ಶುಂಠಿ ಏನು ಹಾಕಿಲ್ಲ, ಹಾಗೇನೆ ಮಾಡಿದ್ದೀನಿ. ಬಟ್ ಚೆನ್ನಾಗಿರುತ್ತೆ ಇದು ಮುದ್ದೆ ಜೊತೆಗೆಲ್ಲನ. ಜಾಸ್ತಿ ಈರುಳ್ಳಿನ ಫ್ರೈ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಒಂದು 50% ಅಷ್ಟಷ್ಟೇ ಬೇಯಿಸ್ಕೋಬೇಕು ಈರುಳ್ಳಿನ ಮಜ್ಜಿಗೆ ಸಾಂಬಾರಿಗೆ. ಈಗ ಇಲ್ಲಿ ನಾನೇನು ಮಜ್ಜಿಗೆ ಎಲ್ಲ ಮಸಾಲೆ ಎಲ್ಲ ಮಜ್ಜಿಗೆದು ಅದೆಲ್ಲ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಈಗ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಒಂದ್ಸರಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಹಾಕ್ಕೊತ ಇದ್ದೀನಿ. ನಿಮಗೆ ಉಪ್ಪು ಎಷ್ಟು ಬೇಕೋ ನೋಡಿ ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಳ್ರಿ. ಬೆಲ್ಲ ಹಾಕ್ಕೊಳೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಬೆಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೋಬೇಕು ಚೆನ್ನಾಗಿ. ಮಜ್ಜಿಗೆ ಸಾರು ಎಷ್ಟು ಕುದಿಯುತ್ತೋ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಕುದಿಸ್ಕೋಬೇಕು, ಉಕ್ಕಕ್ಕೆ ಬಿಡಬಾರ್ದು. ಉಕ್ಕಕ್ಕೆ ಬಿಟ್ಬಿಟ್ರೆ ಅದೇನಾಗುತ್ತೆ ಅಂದರೆ ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ ಮಜ್ಜಿಗೆ ಸಾಂಬಾರು. ಯಾವುದೇ ಸಾಂಬಾರಾದರೂ ಕೂಡ ನಾವು ಉಕ್ಕೋದಕ್ಕೆ ಬಿಡಲೇಬಾರ್ದು. ಉಕ್ಕಿದ್ರೆ ಏನಾಗುತ್ತೆ, ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಈಗ ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟೆ ಇದನ್ನ ಮಜ್ಜಿಗೆ ಸಾಂಬಾರು ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ, ಇನ್ನೂ ಕುದಿಬೇಕಿದೆ. ಕನಿಷ್ಠ ಏನಿಲ್ಲಪ್ಪ ಅಂದರೆ 5ರಿಂದ 6 ನಿಮಿಷಗಳ ಕಾಲ ಕುದಿಲೇಬೇಕಿದು ಮಜ್ಜಿಗೆ ಸಾರು. ಕುದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಯಾವುದೇ ಸಾಂಬಾರಾಯ್ತು ನೀರ್ಗಚ್ಚು ನೀರ್ಗಚ್ಚು ಇರಬಾರ್ದು, ಯಾವಾಗ್ಲೂ ಚೆನ್ನಾಗಿ ಕುದಿಸ್ಕೋಬೇಕು. ಪೇಷನ್ಸ್ ಇರಬೇಕು ಅಡುಗೆ ಮಾಡಬೇಕಾದ್ರೆ. ಅವಸರ ಅವಸರ ಯಾವತ್ತೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಡುಗೆ ಮಾಡೋಕ್ಕೆ. ಇದು ಹಳ್ಳಿಗಳಲ್ಲೆಲ್ಲ ನೆಗಡಿ, ಶೀತ, ಕೆಮ್ಮು ಏನಾದರೂ ಆಗಿರುತ್ತಲ್ವ, ಆ ಟೈಮಲ್ಲಿ ಈ ಥರ ಮಜ್ಜಿಗೆ ಸಾರು ಮಾಡ್ಕೊಳೋದಂತೂ ತುಂಬ ಜೋರು. ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಮತ್ತು ರೊಟ್ಟಿ ಇರ್ತಾವಲ್ವ ಅದ್ರ ಜೊತೆ ಕೂಡ ಮಜ್ಜಿಗೆ ಸಾರು ಚೆನ್ನಾಗಿರುತ್ತೆ.
ನೋಡಿ ಇಲ್ಲಿ ಇದು ಮಿಡಲಲ್ಲಿ ಕುದೀತಾ ಇದೆ ಅಂದರೆ ಉಪ್ಪು ಹುಳಿ ಹುಳಿ ಅಂದರೆ ಮೀನ್ಸ್ ಮಜ್ಜಿಗೆನೇ ಒಂದು ಸ್ವಲ್ಪ ಹುಳಿ ಇರುತ್ತೆ, ನಾವು ಹುಳಿ ಏನು ಹಾಕೋದಿಲ್ಲ. ತೀರಾ ಹುಳಿ ಮಜ್ಜಿಗೆನೂ ತೊಗೊಳಕ್ಕೆ ಹೋಗ್ಬಾರ್ದು, ಸಪ್ಪೆ ಮಜ್ಜಿಗೆನೂ ತಗೊಳಕ್ಕೆ ಹೋಗ್ಬಾರ್ದು. ಯಾವಾಗಲೂ ಫ್ರೆಶ್ ಮಜ್ಜಿಗೆನೇ ತಗೋಬೇಕು ಮಜ್ಜಿಗೆ ಸಾರು ಮಾಡೋದಕ್ಕೆ. ನೋಡಿಲಿ ನಾವು ಆ ಥರ ಫಿಲ್ಟರ್ ಮಾಡಿ ಹಾಕ್ಕೊಂಡಿದ್ನಲ್ವ, ಗಟ್ಟಿ ಆಗೋದಿಲ್ಲ. ಇಲ್ಲಾಂದರೆ ಇಮಿಡಿಯೇಟ್ ಗಟ್ಟಿ ಆಗಿಬಿಡುತ್ತೆ ಫಿಲ್ಟರ್ ಮಾಡಿ ಹಾಕ್ಕೊಳ್ಳಿಲ್ಲ ಅಂದರೆ. ಮಸಾಲೆ ಎಲ್ಲನ ಯಾವಾಗಲೂ ಮಜ್ಜಿಗೆ ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಫಿಲ್ಟರ್ ಮಾಡಿ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ ಇದು ಊಟ ಮಾಡೋದಕ್ಕೆ. ನೀವು ಒಂದ್ಸರಿ ಟ್ರೈ ಮಾಡಿ ಈ ಥರ ಮನೆಯಲ್ಲೆಲ್ಲನ. ನಾನು ಜೋಳದ ಮುದ್ದೆ ಮತ್ತು Ragi mudde ಎರಡನ್ನೂ ಮಾಡಿದ್ದೀನಿ. ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲಿ ನೀವು ಚೆಕ್ ಮಾಡಿ. ಇನ್ನು ಚೆನ್ನಾಗಿ ಇನ್ನೊಂದು 2 ನಿಮಿಷಗಳ ಕಾಲ ಕುದಿಬೇಕಿನ. ನೋಡಿ ಇಲ್ಲಿ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮಜ್ಜಿಗೆ ಸಾಂಬಾರು ಅಂದರೆ ಕಲರ್ ಕೂಡ ನೋಡಿದ ತಕ್ಷಣವೇ ಊಟ ಮಾಡೋಂಗಿರ್ಬೇಕು ಯಾವಾಗಲೂ. ಮಜ್ಜಿಗೆ ಸಾಂಬಾರು ಘಮ ಘಮ ಅಂತ ಸ್ಮೆಲ್ ಬರುತ್ತಿರುತ್ತೆ, ಚೆನ್ನಾಗಿ ಕುದ್ದಂಗೆಲ್ಲ ಮಜ್ಜಿಗೆ ಸಾಂಬಾರ್ದು. ಈಗಿದು 5ರಿಂದ 6 ನಿಮಿಷಗಳ ಕಾಲ ಕುದ್ದಿದೆ. ನಾನಿಲ್ಲಿ ಫೈನಲಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಮಸಾಲೆ ರುಬ್ಕೊಳಕ್ಕೆ ಕೂಡ ಕೊತ್ತಂಬರಿ ಕಾಳು ಹಾಕಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದೆ. ಇದು ಬಟ್ ಈ ಥರ ಮೇಲೆ ಹಾಕ್ಕೊಳೋದ್ರಿಂದ ತುಂಬ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ನಾವು ಇದನ್ನ ಸರ್ವ್ ಮಾಡ್ಕೋಬೋದು. ಈಗ ನೋಡು ರೆಡಿಯಾಗಿದೆ ಇದು ಮಜ್ಜಿಗೆ ಸಾಂಬಾರು ಮುದ್ದೆ ಜೊತೆ ಊಟ ಮಾಡೋದಕ್ಕೆ. ಮೂಲಂಗಿ ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ ಮೂಲಂಗಿನ ಮೇಲಿಂದೆಲ್ಲ ಸ್ಕಿನ್ನೆಲ್ಲ ತೆಗೆದುಬಿಟ್ಟು ಈ ಥರನ ತುರಿದು ಇಟ್ಕೊಂಡಿದ್ದೀನಿ. ಈ ಥರನ ಮೂಲಂಗಿ ಚಟ್ನಿ ಮಾಡೋದಕ್ಕೆ 2.5 ಟೇಬಲ್ ಸ್ಪೂನಷ್ಟು ಪುಟಾಣಿ ಕಡಲೆ ತೊಗೊಂಡಿದ್ದೀನಿ. ಮತ್ತು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಳ್ರಿ. ಇದು ಗುಂಟ್ನೂರು ಬೇಡಿಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು ಒಂದೆರಡು. ಮತ್ತು ಹುಣಸೆಹಣ್ಣು ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಬೆಲ್ಲ ತೊಗೊಂಡಿದ್ದೀನಿ, ಕೊಕೊನಟ್ ತೊಗೊಂಡಿದ್ದೀನಿ. ಡ್ರೈ ಕೊಕೊನಟ್ ಇದು ಒಂದು ಸ್ವಲ್ಪನೇ ತೊಗೋಬೇಕು, ಜಾಸ್ತಿ ತೊಗೊಳಕ್ಕೆ ಹೋಗಬಾರ್ದು. ಕಡಲೆ ಏನಿದೆಲ್ವ ಅದೇ ಸಮ ಪ್ರಮಾಣದಲ್ಲೇ ನಾವು ಒಣ ಕೊಬ್ಬರಿನೂ ತೊಗೋಬೇಕು. ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹುಚ್ಚೆಳ್ಳು ಅಂತಾರಲ್ವ ಅದನ್ನು ತೊಗೊಂಡಿದ್ದೀನಿ. ನೋಡಿ ಇಲ್ಲಿ ಗುರಳ್ ಪುಡಿ ಆದರೂ ಹಾಕ್ಕೋಬೋದು, ಹುಚ್ಚೆಳ್ಳು ಪುಡಿ ಅಂತಾರಲ್ಲ ಅದನ್ನಾದರೂ ಹಾಕ್ಕೋಬೋದು, ಈ ಥರ ಗುರಳಾದ್ರೂ ಹಾಕ್ಕೋಬೋದು. ಮತ್ತು ಬೆಳ್ಳುಳ್ಳಿ ಎಸಲು ತೊಗೊಂಡಿದ್ದೀನಿ, ಒಂದು 10-12 ಇದೆ ಬೆಳ್ಳುಳ್ಳಿ ಎಸಲು. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗೇನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ನಲ್ಲ, ಇದಕ್ಕೆ ನಾನಿವಾಗ ಇದೆಲ್ಲ ಏನೇನು ತೋರಿಸಿದ್ನಲ್ವ ಅದು ಅಷ್ಟು ಹಾಕ್ಕೊತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ತೊಗೊಳ್ಳಿ, ಖಾರ ನೋಡಿ ಆಮೇಲೆ ಹಾಕ್ಕೋಬೋದು. ಬೆಳ್ಳುಳ್ಳಿ ಎಸಲು ಹಾಕ್ತಾಯಿದ್ದೀನಿ. ಮೊದಲು ನಾನು ಇದನ್ನು ತರಿ ತರಿಯಾಗಿ ರುಬ್ಕೊಂಡ್ಬಿಡ್ತೀನಿ. ಇವಾಗ ಇಲ್ಲಿ ಒಂದು 4 ಮೆಂತ್ಯಕಾಳು ಹಾಕ್ತಾಯಿದ್ದೀನಿ, ಒಂದು 1/4 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದ್ಸಲ ತರಿ ತರಿಯಾಗಿ ರುಬ್ಕೋಬೇಕು. ಆವಾಗಲೇ ನಾನು ತೋರಿಸ್ಲಿಲ್ಲ, ಸಾರಿ. ಈಗ ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಂಡ್ಬಿಟ್ಟು ನಾನೇನು ನೀರು ಏನೂ ಆ್ಯಡ್ ಮಾಡಿಲ್ಲ. ಇವಾಗ ಹಾಕ್ಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಕೊತಾ ಇದ್ದೀನಿ. ನಾನು ಈ ಥರ ಈಗ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಇದನ್ನು ತೊಗೊಂಡಿದ್ವಲ್ಲ, ಮೂಲಂಗಿ ಎಲ್ಲ ತುರಿದಿಟ್ಕೊಂಡಿದ್ನಲ್ಲ, ಇದನ್ನು ನಾನು ಒಂದು ಸ್ವಲ್ಪ ನೀರು ತೆಗೆದ್ಬಿಟ್ಟು, ನೀರಿನ ಅಂಶ ಒಂದು ಸ್ವಲ್ಪ ತೆಗೆದ್ಬಿಟ್ಟು, ಜಾಸ್ತಿ ಏನು ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಹಾಗೆ ಹಾಕಿದರೆ ಏನಾಗುತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ಖಾರ ಕಾಚ್ ಅನ್ಸುತ್ತಲ್ವ, ಆ ಥರ ಆಗುತ್ತೆ. ಕಾಚ್ ಮೀನ್ಸ್ ಖಾರ ಅನಿಸುತ್ತೆ, ಮೂಲಂಗಿ ಜಾಸ್ತಿ ಇದೆ ಅನಿಸುತ್ತೆ. ಒಂದು ಸ್ವಲ್ಪನೇ ತೆಗಿಬೇಕು, ನೀರಿನ ಅಂಶ ಜಾಸ್ತಿ ತೆಗಿಯೋಕೆ ಹೋಗ್ಬಾರ್ದು. ಈ ಥರ ಕೈಯಿಂದನೇ ಪ್ರೆಸ್ ಮಾಡ್ಕೊಂಬಿಟ್ಟು ಈ ಥರ ಅಷ್ಟನ್ನು ಹಾಕ್ಕೊಂಬಿಟ್ಟು ನೋಡಿ, ಇಷ್ಟು ನೀರು ಬಂದಿದೆ. ಇದನ್ನು ನಾನು ನೀರು ಹಾಕೋದಿಲ್ಲ. ಈಗ ಎಲ್ಲಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀರಿಂದ ಏನು ಅವಶ್ಯಕತೆ ಇಲ್ಲ, ನೀರು ನೋಡಿ ಆಮೇಲೆ ಹಾಕ್ಕೋಬೇಕು. ನಾವು ಮೊದಲಿಗೆ ನೀರು ಹಾಕ್ಕೊಂಡು ರುಬ್ಕೋಬಾರ್ದು, ಯಾಕಂದರೆ ಮೂಲಂಗಿಯಲ್ಲಿ ನೀರಿನ ಅಂಶ ಇರುತ್ತಲ್ವ, ಅದಕ್ಕೆ ನಾವು ಇಲ್ಲಿ ಹಾಗೆ ರುಬ್ಕೋಬೇಕು. ಜಾಸ್ತಿ ಗ್ರೈಂಡ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಒಂದೆರಡು ಸೆಕೆಂಡ್ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ತುಂಬ ಫೈನ್ ಪೇಸ್ಟ್ ಮಾಡ್ಕೋಬಾರ್ದು ಯಾವಾಗಲೂ ಚಟ್ನಿ, ಮೂಲಂಗಿ ಚಟ್ನಿ. ಇಲ್ಲೊಂದು ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನೇನು ನೀರು ಹಾಕ್ಕೊಂಡಿಲ್ಲ, ಇದೇ ನೀರು ಸಾಕು, ನೀರು ಹಾಕೊಳಕ್ಕೆ ಹೋಗ್ಬಾರ್ದು. ನೋಡಿ ಇಲ್ಲಿ ಇಷ್ಟು ತರಿ ತರಿ ಆಗಿದೆ, ಇಷ್ಟೇ ರುಬ್ಕೊಬಿಟ್ಟು ಬೇಕು. ಫೈನ್ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ತುಂಬ ಅಂದರೆ ತುಂಬಾ ಟೇಸ್ಟಾಗಿರುತ್ತೆ ಮುದ್ದೆ ಜೊತೆಗೆ. ಈಗ ನಾವು ಇದು ಚಟ್ನಿ ರೆಡಿಯಾಗಿದೆ, ನಾವು ಸರ್ವ್ ಮಾಡ್ಕೋಬೋದು. ಸರ್ವಿಂಗ್ ಬೌಲ್ಗೆ ಹಾಕ್ಕೊತಾ ಇದ್ದೀನಿ ನಾನೀಗ. ಈಗ ಚಟ್ನಿ ರೆಡಿಯಾಗಿದೆ. ಇದು ಮುದ್ದೆ ಮತ್ತು ರೈಸ್, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಈ ಥರ ಚಟ್ನಿ ಹಾಕೊಂತಂದರೆ ತುಂಬ ಟೇಸ್ಟಾಗಿರುತ್ತೆ. ನೆಕ್ಸ್ಟ್ ಈಗ ಏನಾದರೂ ನೆಗಡಿ, ಶೀತ, ಕೆಮ್ಮು ಆಗಿದ್ರೆ ಆ ಥರ ನೆಲಕ್ಕೆ ಕಟ್ಟಿರುತ್ತಲ್ವ, ಆ ಟೈಮಲ್ಲಿ ಕೂಡ ಇದು ಮೂಲಂಗಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನಾನು ಅಕ್ಕಿನ 1ರಿಂದ 2 ಗಂಟೆಗಳ ಕಾಲ ತೊಳೆದುಬಿಟ್ಟು ನೆನೆಸಿ ಉಪ್ಪಾಕಿ ಇಟ್ಕೊಂಡಿದ್ದೆ. ಇವಾಗ ಮಾಡೋದಕ್ಕೆ ಇಟ್ಟಿದ್ದೀನಿ, ಕುದೀತಾ ಇದೆ ಈಗ ಅನ್ನ. ಇದು ನಾನು ಯಾವಾಗಲೂ ಕುಕ್ಕರಲ್ಲಿ ರೈಸ್ ಮಾಡೋದಿಲ್ಲ, ಈ ಥರ ಪಾತ್ರೆಯಲ್ಲೇ ನಾನು ರೈಸ್ ಮಾಡ್ಕೊಳೋದು. ಯಾಕಂದರೆ ಕುಕ್ಕರಲ್ಲಿ ಮಾಡಿದರೆ ರೈಸು ಗ್ಯಾಸ್ಟ್ರಿಕ್ ಆಗುತ್ತಂತ ಹೇಳ್ತಾರೆ, ಬಟ್ ಫ್ಯಾಟ್ ಆಗ್ತೀವಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾನಿಲ್ಲಿ ಈ ಥರ ಪಾತ್ರೆಯಲ್ಲೇ ಅನ್ನ ಮಾಡ್ತಾ ಇರೋದು ಯಾವಾಗ್ಲೂ. ಗಂಜಿ ಬರ್ಸ್ತಿರೋ ಅನ್ನನೇ ನಾವು ಊಟ ಮಾಡೋದು. ಬೇಕಿದ್ರೆ ನೀವು ಗಂಜಿ ಕೂಡಗಿನೂ ನೀವು ಒಂದು ಸ್ವಲ್ಪ ಸಕ್ಕರೆ ಉಪ್ಪು ಇಲ್ಲಾಂದ್ರೆ ಹಾಕ್ಕೊಂಡು ಕುಡಿಬೋದು, ಅದು ಕೂಡಗಿನೂ ಹೆಲ್ತಿಗೆ ಒಳ್ಳೇದಂತಲೇ ಹೇಳ್ಬೋದು. ನೋಡಿ ಇದು ಕುದೀತಾ ಇದೆ ಇವಾಗ. ಇವಾಗ ಇದು ಅನ್ನನೂ ಕೂಡಗಿನ ಬೆಂದಿದೆ. ನಾನು ಇವಾಗ ಇದನ್ನ ಗಂಜಿನ ತೆಗಿತಿದ್ದೀನಿ. ಇದು ಬಸಿತಾರಂತಾರಲ್ವಾ, ಆ ಥರ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ ನಾನು ಇವಾಗ. ಈಗ ಗಂಜಿ ಎಲ್ಲ ತೆಗ್ದಿದ್ದೀನಿ ನಾನೀಗ, ಗಂಜಿ ಎಲ್ಲ ಬಸ್ಕೊತಿದ್ದೀನಿ ಈಗ. ಇದು ಒಂದೆರಡು ಸೆಕೆಂಡು ಹಾಗೆ ಫುಲ್ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಅನ್ನ ಹರಳೋದಕ್ಕೆ ಬಿಡಬೇಕು. ಇವಾಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡ್ಬೇಕು ಇನ್ನು ಒಂದೆರಡು ಸೆಕೆಂಡ್ ಹಾಗೇನೆ. ಏನಪ್ಪ ಅಂದರೆ ನೀರಿನ ಅಂಶ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ, ಅದಕ್ಕೋಸ್ಕರ ನಾವು ಸಿಮ್ಮಲ್ಲಿ ಬಿಟ್ಬಿಡ್ಬೇಕೀಗ. ಈಗ ನೋಡಿದ್ದು ನೀರಿನ ಅಂಶ ಏನೂ ಇಲ್ಲ, 2 ನಿಮಿಷಗಳ ಕಾಲ ಎಲ್ಲ ನೀರಿನ ಅಂಶ ಹೀರ್ಕೊಂಡಿದ್ದೆ. ಇವಾಗ ನಾನು ಇದನ್ನ ಸ್ಟವ್ ಆಫ್ ಮಾಡಿಬಿಟ್ಟು ಸರ್ವ್ ಮಾಡ್ಕೋಬೋದು. ಹಪ್ಪಳ ತೊಗೊಂಡಿದ್ದೀನಿ, ಮನೇಲಿ ಮಾಡ್ತಾರೆ ನೋಡಿ ಈ ಥರ ಎಲ್ಲ ರಾಗಿ ಹಪ್ಪಳ, ಅದು ತೊಗೊಂಡಿನಿ. ಈ ಥರ ಒಂದು ಹಪ್ಪಳ ಸುಡೋದು ಬರುತ್ತೆ, ಆ ಥರ ತೊಗೊಂಡ್ಬಿಟ್ಟು ಇದು ಸಿಮ್ಮಲ್ಲೇ ಇಟ್ಕೋಬೇಕು. ಗ್ಯಾಸು ಇಟ್ಕೊಂಡ್ಬಿಟ್ಟು ನೋಡಿ ಇಲ್ಲಿ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ, ಜಾಸ್ತಿ ಉರಿ ಇಟ್ಕೊಳಕ್ಕೆ ಹೋಗ್ಬಾರ್ದು, ಇಟ್ಕೊಂಡ್ಬಿಟ್ರೆ ಸೀದೋಗ್ಬಿಡುತ್ತೆ. ನೋಡಿ ಈ ಥರ ಇಟ್ಬಿಟ್ಟು ಸುಡಬೇಕು ಈ ಥರ ಎಲ್ಲ ಬೇಗ ಬೇಗನೆ ನಾವು ತಿರುವು ಹಾಕ್ಕೋಬೇಕು ಹಪ್ಪಳನ. ಚೆನ್ನಾಗೇ ಸುಡುತ್ತೆ. ಊರಲ್ಲೆಲ್ಲ ಹಳ್ಳಿಗಳಲ್ಲೆಲ್ಲ ಕೆಂಡದ ಮೇಲೆ ಸುಡ್ತಾರೆ, ಬಟ್ ಇದರಲ್ಲಿ ನಮಗೆಲ್ಲ ಆಪ್ಷನ್ ಇರೋದಿಲ್ಲಲ್ವ, ಅದಕ್ಕೋಸ್ಕರ ನಾವು ಈ ಥರನೇ ಸುಟ್ಟಬೇಕು ಹಪ್ಪಳನ. ನೋಡಿ, ಇಲ್ಲಿ ನಾನು ಎರಡೂ ಬದಿ ಕೂಡಗಿನ ಸುಟ್ಕೊಂಡಿದ್ದೀನಿ. ಎರಡೂ ಬದಿ ಜಾಸ್ತಿ ಸೀಸ್ಕೊಳಕ್ಕೆ ಹೋಗ್ಬಾರ್ದು, ಬೇಗನೆ ತಿರುವು ಹಾಕ್ಕೋಬೇಕು, ಸೀದೋಗ್ಬಿಡುತ್ತೆ ಇದು ಹಪ್ಪಳ. ಈಗ ಇದು ಸುಟ್ಟಿದೆ, ಇದನ್ನ ನಾವೀಗ ತಿನ್ನೋದಕ್ಕೆ ತೊಗೋಬೋದು.